ಬಂದಾನೆ ಅಂತ ಹೇಳಿದ್ರು. ಅದು ಹೆಂಗೆ? ರಕ್ತರಾತ್ರಿ ನಾಟಕ ನಿಮಗೆ ಗೊತ್ತದಲ್ಲ, ನಿಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಬಹಳ ಆಡ್ತಾರಲ್ಲ. ಹೌದು, ಗೊತ್ತಿದೆ ರೀ, ನನಗೆ ಗೊತ್ತಿಲ್ಲ, ನಮ್ಮ ಹುಡುಗ ನಮ್ಮ ಶಿಷ್ಯನಿಗೆ ಗೊತ್ತಿದೆ. ನಾನು ನಾಟಕ ಆಡಿಸಿಲ್ಲ, ಅದನ್ನು ನಾವು ಕಲ್ತಿಲ್ಲ, ಪಾತ್ರನೂ ಮಾಡಿಲ್ಲ. ಇವನು ನಾಟಕ ಆಡಿಸಿದ್ದಾನೆ, ಪಾತ್ರನೂ ಮಾಡಿದ್ದಾನೆ, ಇವನಿಗೆ ಗೊತ್ತಿದೆ. ಏ ತಮ್ಮ, ಕರ್ಣನಿಗೆ ಸೇನಾಧಿಪತಿ ಪಟ್ಟ ಕಟ್ಟಬೇಕು ಅಂತ ಅನ್ನೋ ಸಂದರ್ಭದೊಳಗೆ ಅಶ್ವತ್ಥಾಮ, ಶಕುನಿ, ಕರ್ಣ, ದುರ್ಯೋಧನ ಕೂತಿರ್ತಾರಲ್ಲ, ಒಬ್ರಿಗೊಬ್ರಿಗೆ ಘರ್ಷಣೆ ಆಗ್ತದಲ್ಲ, ಆವಾಗ ದುರ್ಯೋಧನ ಹೇಳ್ತಾನೆ, ನಾವಾಗ ಈ ಅಶ್ವತ್ಥಾಮ ನನಗೆ ಪಟ್ಟ ಕಟ್ಟ್ರಿ, ಪಾಂಡವ್ರನ್ನೆಲ್ಲ ನಿರ್ಮೂಲನೆ ಮಾಡ್ತೇನೆ ಅಂತ ಹೇಳಿದ್ರು ಸಹಿತ ನನ್ನ ಕುಲದೀಕ್ಷೆ ಹೊಂದಿದ್ದ ನನ್ನ ಗೆಳೆಯ ರಾಧೇಯನಿಗಲ್ಲದೆ ಇನ್ನಾರಿಗೂ ಅಲ್ಲ ಅಂತೇಳಿ ದುರ್ಯೋಧನ ಧಿಕ್ಕಾರ ಮಾಡಿಬಿಡ್ತಾನೆ ಅಶ್ವತ್ಥಾಮನ. ಅವಾಗ ಅಶ್ವತ್ಥಾಮ, ನಿನ್ನ ಗೆಳೆಯ ರಾಧೇಯನಿಗೆ ನಿನ್ನ ಕುಲದೀಕ್ಷೆ ಕೊಟ್ಟವನು ಬ್ರಾಹ್ಮಣ ಕುಲೋತ್ಪನ್ನ ಭಾರ್ಗವರಾಮ. ಆದರೆ ರಾಜ, ಕುಲ ಕುಲ ಎಂದು ತಮ್ಮ ತಮ್ಮೊಳಗೆ ಬಡಿದಾಡುತ್ತೆ ಭಾರತೀಯರು ಕಟ್ಟ ಕಡೆಗೆ ಸರ್ವನಾಶಕ್ಕೆ ತೆರೆದಿಟ್ಟು ಬಿಡುವರು ಬಾಗಿಲವನ್ನು. ನನ್ನ ಕೊರಳಲ್ಲಿ ದಾರವಿರುವಂತೆ ನಿಮ್ಮೆಲ್ಲರ ಕೊರಳುಗಳಲ್ಲಿಯೂ ದಾರ. ದಾರದ ಬಗೆ ಬೇರೆಯಾದರೂ ಹತ್ತಿ ಎಂಬುದೊಂದೇ ವಸ್ತು. ಆದ್ದರಿಂದ ಈ ಅಶ್ವತ್ಥಾಮನು ಯಾವ ಬಗೆಯ ದಾರವನ್ನು ಮನ್ನಿಸುವುದಿಲ್ಲ. ಜನಿವಾರ ಹರಿದಾಕಿಸಿ ಬಿಡ್ತಾರೆ ಕಂದಗಲ ಹನುಮಂತರಾಯರು ಅಶ್ವತ್ಥಾಮನಿಂದ ಜನಿವಾರ. ಯಾಕೆ ಬ್ರಾಹ್ಮಣರವರು ಆದರೂ ನಾಟಕ ಸರ್ವಸಮ್ಮತವಾಗಿರಬೇಕು. ಹರಿದಾಕಿಸ್ಬಿಟ್ಟು ಮನುಷ್ಯತ್ವವೆಂಬುದೊಂದೇ ದಾರ, ಈ ಪ್ರಾಣಿ ಮಾನುಷ ಕುಲದವನೆಂಬುದನ್ನು ಎತ್ತಿ ತೋರಿಸಲಿಕ್ಕೆ ಅಂತಹ ಅಭಂಗವಾದ ದಾರವನ್ನು ಧರಿಸುವವರೆಗೂ ಭಾರತೀಯರು ನರಪೇತುಗಳು ನಾಡತಾಯಿಯ ಮಾನ ರಕ್ಷಣೆಯಲ್ಲಿ. ರಾಜ, ಇದೇ ತತ್ವದ ತಾವರೆಯ ಗದ್ದುಗೆ ಮೇಲೆ ಕುಳಿತುಕೊಳ್ಳುವನು ಬರಲಿರುವ ನವಯುಗದ ಕಾರಣ ಪುರುಷನು. ಇಲ್ಲಿ ಇಲ್ಲೇನ್ರಿ ಬಸವಣ್ಣ, ನಿಮ್ಗೆ ಕಾಣಲಿಲ್ಲೇನ್ರಿ ಇಲ್ಲಿ ಅಂತ ಹೇಳಿದ್ದು. ಹೌದು ಸರ್, ಹೌದು ಸರ್, ಹೌದು ಸರ್. ಇಲ್ಲ, ತಪ್ಪಾಯ್ತು ಸರ್. ನಾನು ಇಲ್ಲ, ತಪ್ಪಲ್ಲಪ್ಪ. ನಾವು ನಾಟಕಕಾರರು ಎಲ್ಲ ಧರ್ಮ, ಎಲ್ಲ ದೇವರು, ಎಲ್ಲ ಜನಾಂಗ ಎಲ್ಲವನ್ನು ಒಟ್ಟುಗೂಡಿಸಿ ಮಾನವತೆಯನ್ನು ನಾವು ಪ್ರೇರಣೆ ಮಾಡಬೇಕಾಗ್ಯದೆ. ಚಂದ್ರಯ್ಯ, ನೀನೇನು ಕೇಳಿದ್ದು ತಪ್ಪಿಲ್ಲಪ್ಪ. ಆಯಿತು, ನಮಸ್ಕಾರ. ನಮಸ್ಕಾರ ಸರ್, ನಮಸ್ಕಾರ.